ಚಕ್ರವರ್ತಿ ಸುಲೆಬಲೆ ಅವರು ಮಹೇಶ್ ತಿಮ್ರೂಡಿ ಅವರಿಗೆ ಏನು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನು ನಾನು ಖಂಡಿಸ್ತೇನೆ ನಾನು ಹಿಂದೂ ಸಂರಕ್ಷಣಾ ನಾಯಕ ಅಂತ ಹೇಳ್ಕೊಂಡು ಇಷ್ಟು ದಿವಸ ಸುಮ್ಮನಿತ್ತು ಸೌಜನ್ಯ ಆದ ಒಂದು ಇನ್ಸಿಡೆಂಟ್ ನಿಂದ ಹದಿಮೂರು ವರ್ಷ ತನಕ ಇವತ್ವರೆಗೂ ಎಲ್ಲೂ ಕಾಣಿಸ್ಕೊಳ್ದೆ ಸಮೀರ್ ಅನ್ನೋ ಒಂದು ಮುಸ್ಲಿಂ ಹುಡುಗ ಅದನ್ನ ವ್ಯಕ್ತ ಅವನ ಒಂದು ಇದನ್ನ ಅಭಿವ್ಯಕ್ತ ಸ್ವಾತಂತ್ರ್ಯ ವ್ಯಕ್ತಪಡಿಸಿದ್ದಕ್ಕೆ ಚಕ್ರವರ್ತಿ ಸುಲೆಬೆಲೆ ಅವರು ಅನ್ಯ ಧರ್ಮ ಧರ್ಮಸ್ಥಳ ಅಂತ ಹೇಳ್ತಾರೆ ಈ ಹಿಂದೂ ನಾಯಕರಾಗಿದ್ದು ಇವರು ಇಷ್ಟು ವರ್ಷ ಎಲ್ಲಿ ಹೋಗಿದ್ರು ಹದಿಮೂರು ವರ್ಷ ಎಲ್ಲಿ ಹೋಗಿದ್ರು ಅವತ್ತು ಒಂದು ಕಣ್ಣು ನಾಟಕ ಮಾಡಿ ಸೌಜನ್ಯ ಮನೆಗೆ ಹೋಗಿ ಮಾತಾಡಿ ಬಂದು ಬಿಟ್ಟರೆ ಇವತ್ತುವರೆಗೂ ಯಾವ ಹೋರಾಟದಲ್ಲಿ ಅವರು ಮುಂದೆ ಬಂದಿದ್ದಾರೆ ಯಾವ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ ನಾನು ಹಿಂದೂ ಅಂತ ಹೇಳ್ಕೊಳ್ಳುವಂಥ ನಾನು ಒಬ್ಬ ಮಹಿಳೆ ನಾನು ಹಿಂದೂ ಹೋರಾಟಗಾರ್ತಿ ಮತ್ತೆ ನಾನು ಆರ್ ಎಸ್ ಎಸ್ ಅಲ್ಲಿ ಇದ್ದವಳು ಆವತ್ತಿನ ಕಾಲದಲ್ಲಿ ನಮ್ಮ ಸಮಯದಲ್ಲಿ ದಕ್ಷಿಣ ಭಾರತದ ಒಂದು ಮಾತೆಯರ ದಿನಾಚರಣೆ ಮಾಡಿದಾಗ ಇಡೀ ದುರ್ಗದಲ್ಲಿ ಎಲ್ಲ ಜನಾಂಗದ ಮಹಿಳೆಯರು ಮಾತೆಯರ ದಿನಾಚರಣೆಯಲ್ಲಿ ಹೋಳಿಗೆ ಮಾಡಿ ಸಾರ್ವಜನಿಕರಿಗೆ ನಾವು ಊಟ ಬಡಿಸಿದ್ದುಂಟು ಇದು ನಮ್ಮ ಒಂದು ಹಿಂದೂ ಧರ್ಮದ ಒಂದು ಇದು ಸಂಸ್ಕಾರ ಸಂಸ್ಕೃತಿ ಅದನ್ನ ನಾವೆಲ್ಲರೂ ಹಿಂದೂಗಳಾಗಿ ನಮಗೆ ಗೊತ್ತಿದೆ ಇವರೊಬ್ಬರೇ ಅಲ್ಲ ಹಿಂದೂ ಅಂತ ಹೇಳಿಕೊಂಡು ಎಲ್ಲ ಜಾತಿಯವರನ್ನ ಅಲ್ಪಸಂಖ್ಯಾತರು ಯಾರೇ ಆಗಿರ್ಬೋದು ಜೈನ್ ಇರ್ಬೋದು ಮುಸ್ಲಿಂ ಇರ್ಬೋದು ಅವರೆಲ್ಲರೂ ನಮ್ಮವರೇ ಎಲ್ಲರ ಜೊತೆ ನಾವು ಇದು ಇರಬೇಕು ಮತ್ತೆ ಇದು ನಮ್ಮ ಭಾರತ ದೇಶ ಎಲ್ಲ ಅನ್ಯ ಧರ್ಮಗಳ ಇರುವಂತಹ ಒಂದು ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ ಸಮಯ ಬಂದಾಗ ಎಲ್ಲರೂ ಒಂದು ಅನ್ಯಾಯ ಆದಾಗ ಧ್ವನಿ ಹತ್ತುದು ಎಲ್ಲ ಧರ್ಮದ ಒಂದು ಜವಾಬ್ದಾರಿ ಸುಲೆ ಬೆಲೆ ಅವ್ರಿಗೆ ಗೊತ್ತಿಲ್ಲ ಈ ಕಣ್ಣರ್ಸೋ ನಾಟಕ ಬಿಟ್ಟು ಬಿಟ್ಟು ನಿಜವಾದ ಕಳಕಳಿ ಇದ್ರೆ ನೀವು ತಿಮ್ರೋಡಿ ಮಹೇಶಣ್ಣ ಅವ್ರ ಥರ ನೀವು ಅವ್ರ ಹದಿಮೂರು ವರ್ಷದಿಂದ ಅವರ ಒಂದು ಸ್ವಂತ ಒಂದು ಜೀವನಾನ ಏನೋ ವೈಯಕ್ತಿಕ ಬದುಕನ್ನು ಪಕ್ಕಕ್ಕಿಟ್ಟು ಒಂದು ಒಂದು ಹೆಣ್ಣುಮಗುಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಂತಿದಾರಲ್ಲ ನಿಜವಾಗ್ಲೂ ನಿಮ್ಗೆ ಏನಾದರೂ ಒಂದು ಕನ್ಸರ್ನ್ ಇದ್ರೆ ಹಿಂದೂ ಅನ್ನೋ ಒಂದು ಕನ್ಸರ್ನ್ ಇದ್ರೆ ದಯವಿಟ್ಟು ನೀವು ಮಾಡ್ತಿರೋ ಇದನ್ನ ನಿಲ್ಲಿಸಿ ನಿಲ್ಲಿಸ್ಬಿಟ್ಟು ಈ ಅಪಪ್ರಚಾರ ಮಾಡಕ್ಕೆ ಹೋಗ್ಬೇಡಿ ಅವ್ರ ಅವ್ರ ವ್ಯಕ್ತಿತ್ವಕ್ಕೆ ಮಸಿ ಬೆಳಿ ಬೆಳೀಬೇಡಿ ಅವ್ರವರೇ ನೀವು ನೀವೇ ನೀವ್ ಏನಾದ್ರು ಕನ್ಸರ್ನ್ ಇದ್ರೆ ಇವತ್ತಿಗೂ ಹೇಳ್ತೀನಿ ಇನ್ನು ಮುಂದೆ ಇಂಥದ್ದನ್ನ ಮಾಡಕ್ ಹೋಗ್ಬೇಡಿ ಆಮೇಲೆ ವಸಂತ ಗಿಳಿಯಾರವ್ರ ಬಗ್ಗೆ ಒಂದು ಒಂದ್ ವಿಷಯ ಹೇಳಿಕ್ ಇಷ್ಟ ಪಡ್ತೇನೆ ಯು ಡೋಂಟ್ ನೋ ಯಾವ ಮಾವತ ತಂಗಿ ಮತ್ತೆ ಅಣ್ಣ ತಂಗಿ ಸತ್ತಿರೋದು ಅಂತ ಗೊತ್ತಿಲ್ಲದೆ ಅವನ ಅವನ್ ಹೆಂಡತಿ ಅಂತ ಹೇಳ್ತೀರಾ ಯಾರೇ ಒಂದು ಏನೇ ಹೇಳಿಕೆ ಕೊಡ್ಬೇಕಾದ್ರೆ ಜನ ನಿಮ್ಮನ್ನ ನಂಬ್ತಾರೆ ನಿಮ್ಮನ್ನ ನೋ ನೀವ್ ಹೇಳುದೆಲ್ಲ ನೊಪ್ಕೋತಾನೆ ಅಂತಂದ್ರೆ ಎಲ್ಲರೂ ದಡ್ ಇರಲ್ಲ ನಮ್ಮಂತವ್ರೊಬ್ರು ಜಾಂಡಿರ್ತೀವಿ ನಾವು ತಿಳ್ಕೊತೀವಿ ಅದು ಆ್ಯಕ್ಚುಲಿ ಅಣ್ಣ ತಂಗಿ ಸತ್ತಿರೋದು ಹೆಂಡತಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾಳೆ ಪೊಲೀಸ್ ಸ್ಟೇಷನ್ಗೆ ಇದನ್ನು ನೀವು ಅರ್ಥ ಮಾಡಿಕೊಂಡು ನೀವು ಯಾವತ್ತೂ ಹೇಳಿಕೆ ಕೊಡಿ ಇದು ಖಂಡ ನಿಜವಾಗ್ಲೂ ಇದು ಖಂಡನೀಯ ಯಾರೇ ಆಯಿತು ಏನೇ ಮಾತಾಡಬೇಕಾದ್ರೆ ನಿಮ್ಮ ಜವಾಬ್ದಾರಿಯನ್ನ ಅರ್ತ್ಕೊಂಡು ನೀವು ಮಾತಾಡಿ ಬಟ್ ಸೌಜನ್ಯ ಫಾರ್ ಜಸ್ಟಿಸ್ ಅಂತ ಏನು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೋರಾಟ ಮಾಡ್ತಿದ್ವಿ ಹೋರಾಟಗಾರರಲ್ಲಿ ಯಾವತ್ತೂ ಬೇರೆ ರೀತಿಯಲ್ಲಿ ನೀವು ಮೆಸೇಜ್ ಕೊಡೋದನ್ನು ನಿಲ್ಲಿಸಿ ಸತ್ಯ ಸತ್ಯನೇ ಅದು ಒಂದಲ್ಲ ಒಂದು ದಿವಸ ಹೊರಗೆ ಬರ್ತದೆ ನಿಮ್ಗೆ ಇಷ್ಟ ಇದ್ರೆ ಮಹಿಷಣ್ಣ ಅವ್ರ ಜೊತೆ ಕೈ ಜೋಡಿಸಿ ಹೋರಾಟಕ್ಕೆ ಜಸ್ಟಿಸ್ ಸೌಜನ್ಯಗೆ ಸೌಜನ್ಯಾಗ ಹೆಣ್ಮಗುಗೆ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಿದ್ದಾರೆ ನಿರಂತರ ಸಮೀರ್ ಒಬ್ಬಮ್ಮ ಅನ್ಯ ಧರ್ಮದ ಮುಸ್ಲಿಂ ಹುಡುಗ ಅಂತ ಹೇಳಿ ಇವರು ಬೊಬ್ಬೆ ಹೊಡಿತಾರಲ್ಲ ಈ ಮನುಷ್ಯ ಎಲ್ಲಿ ಹೋಗಿದ್ರು ಹದಿಮೂರು ವರ್ಷ ತನಕ ಹಿಂದುತ್ವ ಅನ್ನೋದು ಇರ್ಲಿಲ್ವಾ ದೇವಸ್ಥಾನದ ಬಗ್ಗೆ ಇವ್ರಿಗೆ ಅರಿವು ಇರ್ಲಿಲ್ವಾ ನಿಮ್ಗೆ ಸುಲೆಬೆಲೆ ಚಕ್ರವರ್ತಿ ಸುಲೆ ಅವರ ನಿಮಗೆ ನಾನು ಚಾಲೆಂಜ್ ಮಾಡ್ತೀನಿ ನಿಮ್ಗೆ ಈ ಧ್ವನಿ ಇತ್ತಂದ್ರೆ ನಿಜವಾಗ್ಲೂ ನಮ್ಮ ಧರ್ಮಸ್ಥಳದ ದೇವಸ್ಥಾನದ ಮೇಲೆ ಭಾರದ್ವಜ ಹಾರಿಸಿ ಅವತ್ತು ನಾವು ನಿಮ್ಮನ್ನು ನಾವು ಹಿಂದೂ ಅಂತ ನಾನು ನಾನು ಒಪ್ಕೊಳ್ತೀನಿ ನಿಮ್ಮ ಈ ಹೊರ ಏನು ಬೂಟಾಟಿಕೆಯ ಸ್ಟೇಟ್ಮೆಂಟು ಇವೆಲ್ಲ ಯಾರೂ ಒಪ್ಕೊಳ್ಳಲ್ಲ ನಿಮಗೆ ಆ ಧೈರ್ಯ ಸ್ಥೈರ್ಯ ಇದ್ದರೆ ಬಂದು ಭಾರಧ್ವಜನ ಹಾರಿಸಿ ದೇವರ್ಬ ಸ್ಥಳಕ್ಕೆ ಯಾಕಂದ್ರೆ ಅದು ನಮ್ಮ ಹಿಂದೂ ದೇವಾಲಯ ಅದು ಅಲ್ಲ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಎಲ್ಲರಿಗೂ ಅರ್ಥೈಸಿ ಮತ್ತೆ ನೀವು ತಪ್ಪು ಮೆಸೇಜ್ ಕೊಡಬೇಡಿ ನಾನು ಹಿಂದೂ ಮಹಿಳೆ ನಾನು ನಾನು ಹಿಂದೂ ಮಹಿಳೆ ಆಗಿ ಹೇಳ್ತಾ ಇದ್ದೀನಿ ಇದು ನಮ್ಮ ದೇವಸ್ಥಾನ ನಮ್ಮ ಹಿಂದೂಗಳದು ಅದು ಯಾರ್ದಲ್ಲ ಇದನ್ನ ನೀವು ಅರ್ಥ ಮಾಡಿಕೊಂಡು ಈ ಹೋರಾಟಗಾರರ ಜೊತೆ ಕೈ ಜೋಡಿಸಿ ಇಲ್ಲ ಅಂದ್ರೆ ಈ ರೀತಿ ಯಾವುದೇ ಹೇಳಿಕೆ ಕೊಡೋದು ಕೊಟ್ಟು ಕೊಡೋದನ್ನ ನಿಲ್ಸೋದು ನಿಲ್ಸ್ಬಿಡಿ ದಯವಿಟ್ಟು ಇಲ್ಲ ಮುಂದಿನ ದಿನಗಳೇ ನೀವು ಅದು ನಿಮ್ಮ ನಿಮ್ಮ ಗೌರವನ ನೀವೇ ಕಳ್ಕೊತಾ ಇದ್ದೀರಾ ಅದು ವಿಪರ್ಯಾಸ ವಸಂತ್ ಗಿಹಾರ್ ಹಾಗೂ ಪುನೀತ್ ಕೆರೆಹಳ್ಳಿ ಮತ್ತೆ ಭಾವನಾ ಬಳಗೆರೆ ಇವರುಗಳೆಲ್ಲ ಎಲ್ಲೋ ಒಂದು ಕಡೆ ನಿಜವಾದ ಹೋರಾಟಗಾರರ ಸತ್ಯನ ಮರೆ ಮಾಡಿಸ್ತಿದ್ದಾರೆ ಭಾವನಾ ಒಬ್ಬರು ಪತ್ರಕರ್ತರ ಮಗಳು ಮತ್ತು ರವಿ ಬಳಗೆರೆ ಅವರು ಒಬ್ಬ ಧೀಮಂತ ಪತ್ರಕರ್ತ ಅವ್ರ ಮಗಳಾಗಿ ಇವರು ಅದೇ ಇದನ್ನ ಫಾಲೋ ಮಾಡಬೇಕಾಗಿತ್ತು ನನ್ನ ಅನಿಸಿಕೆ ಅವರು ಒಂದು ಹೇಳಿಕೆ ಕೊಡ್ತಾರೆ ಇದ್ರ ಬಗ್ಗೆ ಪ್ರಕರಣದ ಬಗ್ಗೆ ನಾನು ಪುಸ್ತಕ ತೆಗಿತಾ ಇದ್ದೀನಿ ಮಾಡ್ತಿದ್ದೀನಿ ಅಂತ ನಿಜವಾಗ್ಲೂ ಸಜ್ಜನ್ಯ ಬಗ್ಗೆ ಅಂತ ವೆಲ್ಕಮ್ ಮಾಡ್ತೀನಿ ಹಾಗೆಯೇ ಅವರು ಒಂದು ಕಡೆ ಹೇಳ್ತಾರೆ ಧರ್ಮಾಧಿಕಾರಿಗಳು ನಮ್ಮ ಅಂಕಲ್ ಅಂತ ಹೇಳಿ ನಾನು ಭಾವನಾ ಬಡಗರೆಯವರಿಗೆ ಒಂದು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ ನ್ಯಾಯ ಅಂತ ಬಂದಾಗ ಅಲ್ಲಿ ಯಾವುದೇ ಒಂದು ಸಂಬಂಧಗಳು ನಾವು ಇಟ್ಕೋಬಾರ್ದು ತಪ್ಪು ಯಾರೇ ಆಗಲಿ ತಪ್ಪು ತಪ್ಪು ಅಂತ ಹೇಳುವಂತ ಸೌಜನ್ಯತೆ ನಮ್ಗೆ ಇರಬೇಕು ಅದು ಯಾರು ಮಾಡಿದ್ದಾರೆ ಬಿಟ್ಟಿದ್ದಾರೆ ಅಂತ ಅಲ್ಲ ನಮ್ಮ ಸಂಬಂಧಗಳು ಏನಿದ್ರು ಮನೆ ಒಳಗಡೆ ಇರಬೇಕು ಹೊರಗಡೆ ಬಂದಾಗ ಸಾಮಾಜಿಕ ನ್ಯಾಯ ಅಂದಾಗ ಆ ಯಾವುದೇ ಸಂಬಂಧಗಳನ್ನ ನಾವು ಹೊರಗೆ ತರಬಾರದು ಅದು ನನ್ನ ಅನಿಸಿಕೆ ಮತ್ತೆ ಅದನ್ನ ನಿಮ್ಗೆ ತಿಳಿಪಡಿಸ್ತಾ ಇದ್ದೀನಿ ಮತ್ತೆ ಸೌಜನ್ಯದ ಒಂದು ಪ್ರಕರಣದಲ್ಲಿ ಏನ್ ವಸಂತ ಗಿಳಿಯಾರು ಮತ್ತೆ ನಮ್ಮ ಪುನೀತ್ ಕೆರೆಹಳ್ಳಿಯವರು ಪುನೀತ್ ಅವ್ರು ಏನು ಮಾಡಿದ್ರು ಅಂತ ಬೆಂಗಳೂರು ಜನಕ್ಕೆ ಗೊತ್ತಿದೆ ನಾಯಿ ಮಾಂಸ ಅಂತ ಹೇಳಿಬಿಟ್ಟು ಗಲಾಟೆ ಮಾಡಿ ಹಿಂದೂ ಮುಸ್ಲಿಮ್ ಜಗಳ ಮಾಡಲಿಕ್ಕೆ ಸಾಕಷ್ಟು ಇದು ಮಾಡ್ದಂಥವ್ರು ಅದು ಆ್ಯಕ್ಚುಲಿ ನಾಯಿ ಮಾಂಸ ಅಂತ ಹೇಳಿ ಇದು ಮಾಡಿದ್ರು ಅದ್ರ ಎಷ್ಟು ಮಟ್ಟಿಗೆ ಇದಾಯ್ತು ಮತ್ತು ಅಲ್ಲಿ ಆಫ್ ಆಯ್ತು ಈಗ ತೋರಣ್ಣ ಹಾರಣ್ಣ ಅಂತ ಹೇಳಿ ಹೋರಾಟಗಳಾಗಬಾರ್ದು ಹೋರಾಟದಲ್ಲಿ ನೈಜಿಕತೆ ಇರಬೇಕು ಆಮೇಲೆ ಸತ್ಯತೆ ಪರವಾಗಿ ನಿಂತ್ಕೊಂಡ್ರೆ ಜನ ನಿಮ್ಮ ಜೊತೆಗಿರ್ತಾರೆ ಆಮೇಲೆ ಅದರಲ್ಲಿ ವಿಶೇಷವಾಗಿ ನಮ್ಮ ವಸಂತ್ ಗಿಳಿಯಾರವರು ಅವರು ಅರ್ಥ ಮಾಡ್ಕೊಳ್ಬೇಕು ಯಾವುದೇ ಒಂದು ಮಾತುಗಳನ್ನು ಆಡ್ತೀವಿ ಅಂತಂದ್ರೆ ಆ ಮಾವುತ ನಮ್ಮ ಅಣ್ಣ ತಂಗಿನ ಹೋಗಿ ಗಂಡ ಹೆಂಡತಿ ಅಂತ ಹೇಳ್ತಿದ್ದೀರಾ ಅದು ಅಣ್ಣ ತಂಗಿ ಗಂಡ ಹೆಂಡತಿ ಅಲ್ಲ ಅದೇ ವಿಷಯವಾಗಿ ಹೆಂಡತಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾಳೆ ಅದನ್ನು ನೀವು ಮನವರಿಕೆ ಮಾಡಿಕೊಂಡು ಯಾವುದೇ ಒಂದು ಮೀಡಿಯಾಕಾಗಲಿ ಯಾರಿಗೆ ಆಗಲಿ ಮಾತಾಡಬೇಕಾದ್ರೆ ನಿಮ್ಮ ಜವಾಬ್ದಾರಿನ ಅರ್ತ್ಕೊಂಡು ನೀವು ಮಾತಾಡಬೇಕು ಆದರೆ ಈ ಥರ ಮಾಹಿತಿನ ತಪ್ಪು ಮಾಹಿತಿನ ಜನಗಳಿಗೆ ಬಿಡಬೇಡಿ ತಪ್ಪು ಮಾಹಿತಿ ಕೊಡೋದ್ರಿಂದ ನಿಮ್ಮ ವ್ಯಕ್ತಿತ್ವನ ನೀವೇ ಹಾಳು ಮಾಡ್ಕೋತಿದ್ದೀರಾ ಇದು ನಿಮಗೆ ಒಂದು ಸರಿಯಾದ ಪಾಠ ಕಲಸೋರು ಬಂದೇ ಬರುತ್ತೆ ಸಮಯ ಅವಾಗ ನಿಮ್ ನೀವೇ ಎಚ್ಚೆತ್ಕೊಳ್ಬೇಕು ಇಲ್ಲಾಂದ್ರೆ ನಿಮ್ಗೆ ಸಮಯವೇ ನಿಮ್ಗೆ ಪಾಠ ಕಲ್ಸ